Ladies and gentleman, ಬಿಜೆಪಿಯಿಂದ ಉಚ್ಚಾಟಿತರಾಗಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಪಕ್ಷದಿಂದ ಉಚ್ಚಾಟಿತರಾದ ದಿನದಿಂದಲೂ ಯತ್ನಾಳ್ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಬುಸುಗುಟ್ಟುತ್ತಲೇ ಬಂದಿದ್ದಾರೆ. ಈಗ ಮತ್ತೊಂದು ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಅದು ಕೇವಲ ಬಿಜೆಪಿ ಮಾತ್ರ ಅಲ್ಲದೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ನಲ್ಲೂ ಕೂಡ ಕಂಪನ ಸೃಷ್ಟಿ ಮಾಡಿದೆ. ಅರೆ, ಇದ್ಯಾಕೆ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಬಸನಗೌಡ ಪಾಟೀಲ್ ಅಂದ್ರೆ ಹಾಗೇನೆ, ವಿವಾದಗಳೇ ಅವರ ವಿಳಾಸ. ಯಾಕಂದ್ರೆ ವಿವಾದಗಳಿಲ್ಲದೆ ಅವರು ಇರೋದೇ ಇಲ್ಲ. ಎಲ್ಲೋ ದಾರಿಯಲ್ಲಿ ಹೋಗುವಂತ ವಿವಾದಗಳನ್ನೆಲ್ಲ ಮೈ ಮೇಲೆ ಎಳೆದುಕೊಳ್ತಾರೆ. ಅವರ ಸುತ್ತಲೂ ವಿವಾದಗಳಿರೋದೇ ಇದಕ್ಕೆ ಕಾರಣ. ವಿವಾದಗಳಿಂದಲೇ ಯತ್ನಾಳ್ ಸುದ್ದಿಲಿರ್ತಾರೆ. ಈ ಬಾರಿ ರಾಜ್ಯದಲ್ಲಿ ಮತ್ತೊಂದು ಹೊಸ ಪಕ್ಷದ ಉದಯವಾಗುತ್ತಾ ಅನ್ನುವಂಥ ಪ್ರಶ್ನೆ. ಹೊಸ ಪಕ್ಷ ಉದಯ ಆಗುತ್ತಾ, ಹೊಸ ಪಕ್ಷ ಕಟ್ತಾರಾ, ಯಾರು ಕಟ್ತಾರೆ ಅಂತ ಈ ಪ್ರಶ್ನೆಗೆ ಮತ್ತೆ ಯತ್ನಾಳ್ ಪುಷ್ಟಿಯನ್ನ ನೀಡಿದ್ದಾರೆ. ಯತ್ನಾಳ್ ತಮ್ಮದೇ ಹೊಸ ಪಕ್ಷವನ್ನ ಸ್ಥಾಪಿಸುವಂತ ಹೇಳಿಕೆಯನ್ನ ನೀಡಿದ್ದಾರೆ. ಯತ್ನಾಳ್ ಅವರು ತಮ್ಮದೇ ಪಕ್ಷ ಸ್ಥಾಪಿಸಿದ್ರೆ ಅದು ಸಹಜವಾಗಿಯೇ ಬಿಜೆಪಿಗೆ ಹಾನಿಯಾಗಲಿದೆ ಎನ್ನುವವರೇ ಹೆಚ್ಚು. ಆದ್ರೆ ಯತ್ನಾಳ್ ಈ ಬಾರಿ ಕೇವಲ ಬಿಜೆಪಿಯನ್ನೇ ಟಾರ್ಗೆಟ್ ಮಾಡಿಲ್ಲ, ಮೂರು ಪಕ್ಷಗಳನ್ನ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಅವರು ಬಿಜೆಪಿಯೊಂದನ್ನೇ ಗುರಿಯಾಗಿಸಿ ಹೊಸ ಪಕ್ಷ ಸ್ಥಾಪನೆಗೆ ಮುಂದಾಗಿಲ್ಲ. ಬದಲಿಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳ ನಾಯಕರನ್ನ ಒಳಗೊಂಡಂತ ಹೊಸ ಪಕ್ಷವಾಗಲಿದೆ.
ಹಾಗಾಗಿ ಯತ್ನಾಳ್ ಹೊಸ ಪಕ್ಷ ಸ್ಥಾಪಿಸುವ ಮಾತನಾಡಿರೋದು ಕೇವಲ ಬಿಜೆಪಿಯನ್ನಷ್ಟೇ ಆತಂಕಕ್ಕೀಡು ಮಾಡಿಲ್ಲ, ಜೊತೆಗೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ನಾಯಕರನ್ನೂ ಕೂಡ ಆತಂಕಕ್ಕೀಡು ಮಾಡಿದೆ. ಯತ್ನಾಳ್ರ ಟಾರ್ಗೆಟ್ ಇರೋದು ಮೂರು ಪಕ್ಷಗಳ ಪ್ರಮುಖರನ್ನ ಗುರಿಯಾಗಿಸಿ ಪಕ್ಷವನ್ನ ಸ್ಥಾಪನೆ ಮಾಡೋದಾಗಿ. ಹಾಗಾಗಿನೇ ಈ ಪಕ್ಷಕ್ಕೆ ಯತ್ನಾಳ್ ಜೆ ಸಿ ಬಿ ಅಂತ ಕರೆದಿರೋದು. ಜೆ ಅಂದ್ರೆ ಜೆಡಿಎಸ್ ಅಂತೆ, ಸಿ ಅಂದ್ರೆ ಕಾಂಗ್ರೆಸ್ ಅಂತೆ, ಕಡೆದಾಗಿ ಬಿ ಅಂದ್ರೆ ಬಿಜೆಪಿ ಅಂತೆ. ಈ ಕಾರಣದಿಂದಾಗಿಯೇ ಯತ್ನಾಳ್ ಹೊಸ ಪಕ್ಷಕ್ಕೆ ಮೂರು ಪಕ್ಷಗಳ ಮೊದಲ ಅಕ್ಷರವನ್ನ ಸೇರಿಸಿ ಜೆ ಸಿ ಬಿ ಅಂತ ನಾಮಕರಣ ಮಾಡಿದ್ದಾರೆ. ಹೀಗಾಗಿ ಯತ್ನಾಳ್ರವರ ಹೊಸ ಪಕ್ಷ ರಾಜ್ಯದ ಮೂರು ಪ್ರಮುಖ ಪಕ್ಷಗಳಲ್ಲಿ ಕಂಪನ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಈ ಮೂರೂ ಪಕ್ಷಗಳ ಭಿನ್ನಮತೀಯ ಶಾಸಕರು ಹಾಗೆ ಮುಖಂಡರೇ ಯತ್ನಾಳ್ ಟಾರ್ಗೆಟ್. ಹಾಗಾಗಿ ಇದು ಸಹಜವಾಗಿಯೇ ಮೂರು ಪಕ್ಷಗಳ ನಾಯಕರ ಆತಂಕವನ್ನ ಹೆಚ್ಚು ಮಾಡಿದೆ.
J C B J C B ಯಾವಾಗ ಚಾಲು ಆಗ್ತೈತೆ ಗುರ್ತೈತೇನ್ರಿ? ಇನ್ನೊಮ್ಮೆ ಜಿ ವಿಜಯೇಂದ್ರ ನಾವು ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು ನಿಮ್ಮದೇ ಅಂದ್ರೆ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಲ್ಲ, ಬಿಜೆಪಿಯಲ್ಲಿ ಇದ್ದಂತ ಬಹಳಷ್ಟು ನಾಯಕರು ನಿಮ್ಮನ್ನ ಹೊಳ್ಳಿ ಬಿಜೆಪಿ ಕರ್ಕೊಂಡ್ರು, ನಾವು ಹೈಕಮಾಂಡ್ ಮನವಿ ಮಾಡ್ಕೊತೀವಿ.
ನಿಮಗೆ ಹೇಳ್ರೆ, ನಮ್ಮ ಬಿ ಜೆ ಪಿ ಎಷ್ಟು ಮಂದಿ ಎಂ ಪಿ ಅದಾರೆ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತ ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ದರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು ಹೋಗ್ತೀನಿ. ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ. ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತೈತಿ. ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೋತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ.
ಯತ್ನಾಳ್ ಹೇಳಿರುವಂತ ಪ್ರಕಾರ ಜೆಡಿಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಮೂರು ಪಕ್ಷಗಳ ಮುಖಂಡರು ಯತ್ನಾಳ್ ಅವರೊಂದಿಗೆ ಮಾತುಕತೆ ನಡೆಸಿದ್ದಾರಂತೆ. ಬಿಜೆಪಿ ಒಂದರಲ್ಲೇ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐವತ್ತು ಶಾಸಕರು ಬಿಜೆಪಿಯಲ್ಲೇ ಯತ್ನಾಳ್ ಅವರೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಇದಲ್ಲದೆ ಜೆಡಿಎಸ್ ಮತ್ತು ಕಾಂಗ್ರೆಸ್ಸಿನ ವಿವಿಧ ಅಸಮಾಧಾನಿತ ಶಾಸಕರು ಹಾಗೆ ಮುಖಂಡರು ಮಾತುಕತೆ ನಡೆಸಿದ್ದಾರಂತೆ. ಅವರೆಲ್ಲರೂ ಕೂಡ ಸ್ಫೂರ್ತಿಯೊಂದಿಗೆ ಈಗ ಹೊಸ ಪಕ್ಷವನ್ನ ಸ್ಥಾಪನೆಗೆ ಯತ್ನಾಳ್ ಧೈರ್ಯ ಮಾಡಿದ್ದಾರಂತೆ. ಈ ಮೂರು ಪಕ್ಷಗಳ ಮುಖಂಡರೊಂದಿಗೆ ಪಕ್ಷ ಸ್ಥಾಪನೆ ಮಾಡ್ತಾ ಇರೋದ್ರಿಂದಲೇ ಹೊಸ ಪಕ್ಷಕ್ಕೆ ಜೆಸಿಬಿ ಅಂತ ಹೆಸರಿಡೋದಕ್ಕೆ ನಿರ್ಧರಿಸಿದ್ದಾರಂತೆ ರೆಬೆಲ್ ನಾಯಕ.
ಇನ್ನು ಇಷ್ಟಾದ್ರೂ ಶತಾಯಗತಾಯ ಹೊಸ ಪಕ್ಷ ಸ್ಥಾಪನೆ ಮಾಡಿಯೇ ಮಾಡಬೇಕು ಅಂತ ಯತ್ನಾಳ್ ನಿರ್ಧಾರವನ್ನ ಮಾಡಿಬಿಟ್ಟಿದ್ದಾರೆ. ಆದಾಗ್ಯೂ ಅವ್ರಿಗೆ ಫುಲ್ ವಿಶ್ವಾಸ ಇದೆಯಾ ಎಂಬ ಅನುಮಾನವೂ ಕೂಡ ಹುಟ್ಕೊಂಡಿದೆ. ಇದಕ್ಕೆ ಪುಷ್ಟಿ ಎಂಬಂತೆ ಅವರು ತಮ್ಮ ಪಕ್ಷ ಸ್ಥಾಪನೆಗೆ ಷರತ್ತುಗಳನ್ನ ವಿಧಿಸಿದ್ದ. ಅದೇನಂದ್ರೆ, ಅವರು ಮತ್ತೊಮ್ಮೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರತ್ತಲೇ ಬೊಟ್ಟು ಮಾಡಿದ್ದಾರೆ. ವಿಜಯೇಂದ್ರ ಅವರ ಮೇಲೆ ಷರತ್ತು ಹಾಕಿದ್ದಾರೆ. ಹೆಂಗೆ? ವಿಜಯೇಂದ್ರ ಅವರ ನಾಯಕತ್ವವನ್ನ ಒಪ್ಪದೆ ತಾವು ಹೊಸ ಪಕ್ಷ ಸ್ಥಾಪಿಸುವ ನಿರ್ಧಾರವನ್ನ ಮಾಡಿದ್ದಾರಂತೆ ಯತ್ನಾಳ್. ಇದೇ ವೇಳೆ ಇದಕ್ಕೆ ಅವರು ಷರತ್ತನ್ನ ಸಡಿಲ ಮಾಡಿದ್ದಾರೆ. ಅದೇನೇನು, ಬಿಜೆಪಿ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಅಧ್ಯಕ್ಷರಾಗಿ ಮುಂದುವರೆಸಿದ್ದಲ್ಲಿ ಯತ್ನಾಳ್ ಮತ್ತೆ ಬಿಜೆಪಿ ಕಡೆ ತಲೆ ಹಾಕಲ್ವಂತೆ, ಹೊಸ ಪಕ್ಷವನ್ನೇ ಸ್ಥಾಪಿಸ್ತಾರಂತೆ. ಒಂದ್ ವೇಳೆ ಬಿಜೆಪಿ ಹೈಕಮಾಂಡ್ ಏನಾದ್ರೂ ಕೂಡ ವಿಜಯೇಂದ್ರ ಅವರನ್ನ ಅಧ್ಯಕ್ಷಗಿರಿಯಿಂದ ಮುಂದುವರೆಸದಿದ್ದಲ್ಲಿ ಯತ್ನಾಳ್ ತಮ್ಮ ಹೊಸ ಪಕ್ಷ ಸ್ಥಾಪಿಸುವ ನಿರ್ಧಾರವನ್ನ ಕೈ ಬಿಡ್ತಾರಂತೆ. ಏನೇ ಆಗ್ಲಿ, ಇದಕ್ಕೆಲ್ಲ ಸದ್ಯಕ್ಕಂತೂ ಸ್ಪಷ್ಟನೆ ಸಿಗಲ್ಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.